ಅಣ್ಣ, ಒಂದು ರೂಪಾಯಿಗೆ ಎರಡು ರೂಪಾಯಿಗೆ ಫೋನ್ ಸಿಗ್ತಾವಂತಲ್ಲ ಎಲ್ಲ ಅಣ್ಣ ಜಾಲಹಳ್ಳಿ ಕ್ರಾಸಲ್ಲಿ.
ಏ ನಿನ್ ದಡ್ಡನ ಜಾಣನ ಗುರು, ಯಾರ್ ಗುರು ಒಂದ್ ರೂಪಾಯಿಗೆ ಎರಡು ರೂಪಾಯಿ ಕೊಡ್ತಾನೆ? ಹೋದ್ರೆ ಟೋಪಿ ಹಾಕ್ಸ್ಕೊಂಡ್ ಬರ್ಬೇಕಾಯ್ತದ ಹಿಂಗೆ.
ಅಯ್ಯೋ ಅಣ್ಣ.
ಒಂದ್ ರೂಪಾಯಿಗೆ ಎರಡು ರೂಪಾಯಿಗೆ ಯಾರು ಕೊಡೋದಿಲ್ಲ ಬಂದು. ಬಾ, ಜಾಲಹಳ್ಳಿ ಕ್ರಾಸ್ ಕೃಷ್ಣ ಟೆಲಿಕಾಮ್ ಅಲ್ಲಿ ಒಳ್ಳೆ ಆಫರ್ ನಡೀತೈತೆ, ತೋರಿಸ್ತೀನಿ ಬಾ. ತುಂಬಾ ಜನ ಕನ್ಫ್ಯೂಸ್ ಆಗ್ತಾ ಇದೀರಿ. ಜಾಲಹಳ್ಳಿ ಕ್ರಾಸ್ ಮೆಟ್ರೋ ಪಕ್ಕನೂ ಇಲ್ಲ, ಬಸ್ ಸ್ಟ್ಯಾಂಡ್ ಪಕ್ಕನೂ ಇಲ್ಲ. Krishna telecom Patil hotel veg ಪಕ್ಕನೇ ಇರೋದು ಬಂದು. ಬನ್ನಿ, ಆಫರ್ ತೋರಿಸ್ತೀನಿ. ನಿಂತರನೇ ತುಂಬಾ ಜನ ಕನ್ಫ್ಯೂಸ್ ಆಗಿದ್ದಾರೆ ಗುರು. ಜಾಲಹಳ್ಳಿ ಕ್ರಾಸ್ ಅಲ್ಲಿ ಆಫರ್ ಕೊಡ್ತಾ ಇರೋದು, ಸೋಷಿಯಲ್ ಮೀಡಿಯಲ್ಲಿ ವಿಡಿಯೋ ಬರ್ತಾ ಇರೋದು ಇದೇ ಕೃಷ್ಣ ಟೆಲಿಕಾಮು. ಇದೇನೆ ನೋಡ್ ಗುರು.
ಏನ್ ಗುರು ಮತ್ತೆ ಬಂದೆ ಅಂತ ಶಾಕ್ ಆಯ್ತಾ? ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ಎಲ್ಲಿ ನೋಡಿದ್ರು ನಮ್ದೇ ಚರ್ಚೆ. ಕೃಷ್ಣ ಟೆಲಿಕಾಂ, ಕೃಷ್ಣ ಟೆಲಿಕಾಂ ಅಂದ್ರೆ ಆಫರ್. ಈಗಿನ ಕ್ರಿಸ್ಮಸ್ಗೆ ಏನ್ ಆಫರ್ ನಡೀತಿದೆ ಅಂದ್ರೆ ಬನ್ನಿ ತೋರಿಸ್ತೀನಿ. ವಿವೋದಲ್ಲಿ ಎಕ್ಸ್ ಟೂ ಹಂಡ್ರೆಡ್ ಅಂತ ಲೇಟೆಸ್ಟ್ ಮಾಡಲ್ ಬಂದಿದೆ, ವಾಟರ್ ರೆಸಿಸ್ಟೆಂಟ್ ಫೋನು ಆಫರ್ ನಡೀತಿದೆ. ಓಪೋದಲ್ಲಿ ಬೇಕಾ? ಓಪೋದಲ್ಲಿ ಎಫ್ ಟ್ವೆಂಟಿ ಸೆವೆನ್ ಅಂತ ಬಂದಿದೆ, ವಾಟರ್ ರೆಸಿಸ್ಟೆಂಟ್ ಅದರಲ್ಲೂ ಸಿಗುತ್ತೆ. ರಿಯಲ್ಮಿದಲ್ಲಿ ಬೇಕಾ? ರಿಯಲ್ಮಿದಲ್ಲೂ ಸಿಗುತ್ತೆ, ಫೋರ್ಟೀನ್ ಎಕ್ಸ್ ಅಂತ ಬರೀ ಹದಿನೈದು ಸಾವಿರ ರೂಪಾಯಿ, ಅದರಲ್ಲೂ ಕೂಡ ವಾಟರ್ ರೆಸಿಸ್ಟೆಂಟ್ ಸಿಗುತ್ತೆ. ಇದಕ್ಕೆಲ್ಲ ಕಾಂಬೋ ಆಫರ್ ಸಿಗುತ್ತೆ. ಒನ್ ಪ್ಲಸ್ ಬೇಕಾಗೋರು ಒನ್ ಪ್ಲಸ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಕಾಂಬೋ ಆಫರ್ ಸಿಗುತ್ತೆ. ಅದ್ರ ಜೊತೆ ನಿಮಗೆ ಜೆ ಬಿ ಎಲ್ ಐದು ಸಾವಿರ ರೂಪಾಯಿ ಬ್ಲೂಟೂತ್ ಸಿಗುತ್ತೆ. ರಿಯಲ್ಮಿದಲ್ಲಿ ಆಗಿರ್ಬೋದು ಅಷ್ಟೇ, ರಿಯಲ್ಮಿ ಜಿ ಟಿ ಸಿಕ್ಸ್ಟಿ ಸೀರೀಸ್ಗೆ ಫ್ಲಾಟ್ ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್. ರೆಡ್ಮಿದಲ್ಲಿ ಬೇಕಾ? ಬೇರೆ ಕಡೆ ಎಲ್ಲೂ ಸಿಗಲ್ಲ ಗುರು. ಇ ಎಮ್ ಐದಲ್ಲಿ ಆಪ್ಷನ್ ಇಲ್ಲ, ಇಂಟ್ರೆಸ್ಟ್ ಆಗುತ್ತೆ ಅದು ಇದು ಅಂತ ಸುಮ್ಮನೆ ಬರೀ ಮಾತು, ಗಾಳಿ ಮಾತೆಲ್ಲ ಮಾತಾಡಬಾರ್ದು. ನಮ್ಮ ಹತ್ರ ಬನ್ನಿ, with no cost E M I with combo offer. Combo offer ಏನ್ ಬೇಕಾ ಮುಂದೆ ತೋರಿಸ್ತೀನಿ ಬನ್ನಿ. ಮೋಟೋದಲ್ಲಿ ಬೇಕಾ? ಮೋಟೋ ಅಲ್ಟ್ರಾ ಸೀರೀಸ್ ಆಗಿರ್ಬೋದು, ಎಡ್ಜ್ ಫಿಫ್ಟಿ ಫ್ಯೂಷನ್ ಆಗಿರ್ಬೋದು, ಎಡ್ಜ್ ಫಿಫ್ಟಿ ಪ್ರೋ ಆಗಿರ್ಬೋದು, ಎಲ್ಲ ಸಿಗಲ್ಲ. Krishna Telecom, Krishna Telecom ಅಂದ್ರೆ ಆಫರ್, ಆಫರ್ ಅಂದ್ರೆ ಕೃಷ್ಣ ಟೆಲಿಕಾಮ್. ಪೋಕೋದಲ್ಲಿ ಬೇಕಾ? ಪೋಕೋದಲ್ಲಿ ಸಿ ಸೆವೆಂಟಿ ಫೈವ್ ಅಂತ ಮಾಡಲು ಎಂಟೂವರೆ ಸಾವಿರ ರೂಪಾಯಿ ಫೈವ್ ಜಿ ಫೋನ್ ಕೊಡ್ತೀನಿ. ವಿತ್ ಇ ಎಮ್ ಐದಲ್ಲಿ no cost E M I with combo ಒಂಬತ್ತಿಂದ ಹತ್ತು ಐಟಮ್ ಆಫರ್ ಕೊಡ್ತೀನಿ. ಅದ್ರ ಜೊತೆ ಆಫರ್ ಏನಂತ ನೋಡ್ತಿದ್ದೀರಾ, ಬನ್ನಿ ತೋರಿಸ್ತೀನಿ. ಒಂದು ಟೆಂಪರ್ಡ್ ಗ್ಲಾಸು, ಒಂದು ಬ್ಯಾಕ್ ಕವರು, ಒಂದು ಲ್ಯಾಪ್ಟಾಪ್ ಬ್ಯಾಗು, ಓಕೆನಾ, ಒಂದು ವಾಟರ್ ಬಾಟ್ಲು, ಒಂದು ಸ್ಕ್ರೀನ್ ಕ್ಲೀನರು, ಒಂದು L E D light, cable protector ಬೇಕಾ? ಕೇಬಲ್ ಪ್ರೊಟೆಕ್ಟರು, ಒಂದು ಕಿವಿಗೆ ಹಾಕೊಳ್ಳೋಕೆ ಬ್ಲೂಟೂತ್ ಕೊಡ್ತೀನಿ, ಓಕೆನಾ. ನೆಕ್ ಬ್ಯಾಂಡ್ ಬ್ಲೂಟೂತ್ ಬೇಕಾ? ನೆಕ್ ಬ್ಯಾಂಡ್ ಕೊಡ್ತೀನಿ. ಒಂದು ಸ್ಮಾರ್ಟ್ ವಾಚ್ ಕೂಡ, ಸ್ಮಾರ್ಟ್ ವಾಚು ಕೂಡ ಸಿಗುತ್ತೆ, ಸ್ಮಾರ್ಟ್ ವಾಚ್ ಕೊಡ್ತೀನಿ. ಮೂವತ್ತು ಸಾವಿರ ರೂಪಾಯಿ ಫೋನ್ ತಗೋಗುರು, ಯಾವ ಫೋನ್ ಆದ್ರೂ ತಗೋ, ಮೂವತ್ತು ಸಾವಿರ ರೂಪಾಯಿ. ಐದು ವರ್ಷ ಬಾಳಿಕೆ ಬಾಳೋದು ಒಂದು ಟ್ರಾಲಿ ಬ್ಯಾಗು ಕೂಡ ಫ್ರೀಯಾಗಿ ಕೊಡ್ತೀನಿ. ಕೃಷ್ಣ ಟೆಲಿಕಾಂ ಕ್ರಿಸ್ಮಸ್ ಆಫರ್ ನಡೀತಿದೆ, ಹರಿ ಅಪ್. ಕೃಷ್ಣ ಟೆಲಿಕಾಂ ಅಂದ್ರೆ ಆಫರ್, ಆಫರ್ ಅಂದ್ರೆ Krishna telecom.
Sir, Samsung phone ತಗೊಳಕ್ ಬೇರೆ ಅಂಗಡಿಗೆಲ್ಲ ಹೋಗ್ತೀರಾ, ಬರೀ ಎ ಸೀರೀಸ್ ಕೊಡ್ತಾರಾ? ಸರ್, ನನ್ನ ಹತ್ರ ಎಂ ಸೀರೀಸು, ಎಫ್ ಸೀರೀಸು ಎಲ್ಲದೂ ಕೂಡ ಕೊಡ್ತೀನಿ. ಎಂ ಫಿಫ್ಟಿ ಫೈವ್ ಬರೀ ಸ್ಯಾಮ್ಸಂಗ್ ಏಟ್ ಜಿ ಬಿ ನೋಡ್ತಾ ಇರೋ, twelve G B RAM, M fifty five ಕೊಡ್ತೀನಿ ಬಂದು. Sir, Samsung A thirty five, A fifty five ತಗೋತೀರಾ, up to ಆರು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ. ಇದ್ರ ಜೊತೆ ಹದಿನೈದು ತಿಂಗಳು no cost E M I ಕೊಡ್ತೀನಿ ಬಂದು. ಇಷ್ಟು ಜ ಸಾಕಾಗಿಲ್ವಾ? Samsung S twenty four, S twenty four ultra ತಗೋತೀರಾ, ಇಪ್ಪತ್ತು ಸಾವಿರ ರೂಪಾಯಿ ಫ್ಲಾಟ್ ಅಲ್ಲಿ ಡಿಸ್ಕೌಂಟ್ ಕೊಡ್ತೀನಿ ಸರ್ ಇದ್ರ ಜೊತೆ ಬಂದು. ಸರ್, ಆಂಡ್ರಾಯ್ಡ್ಗೆ ಅಂತಲ್ಲ, ಐಫೋನ್ಗೂ ಕೂಡ ಇದೆ. iPhone thirteen, fourteen, fifteen, sixteen, sixteen pro, pro max ಯಾವುದೇ ತಗೋತೀರಾ ಎಲ್ಲದೂ ಕೂಡ ಇದೆ. ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇದೆಯಾ? ಅಪ್ ಟು ಐದು ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಇದೆ. ನಿಮ್ಮ ಹತ್ರ ಎಕ್ಸ್ಚೇಂಜ್ ಫೋನ್ ಇದೆಯಾ? ಎಕ್ಸ್ಚೇಂಜ್ ಬೋನಸ್ ಆಗಿ ಅಪ್ ಟು ಆರು ಸಾವಿರ ರೂಪಾಯಿ ಎಕ್ಸ್ಚೇಂಜ್ ಬೋನಸ್ ಕೊಡ್ತೀನಿ. ಇದ್ರ ಜೊತೆಗೆ ಆಫರ್ಸು ಕೂಡ ಕೊಡ್ತೀನಿ. ಏನು ಏಳರಿಂದ ಎಂಟು ಹತ್ತು ಐಟಮ್ವರೆಗೂ ಆಫರ್ ಇದೆ ಹೇಳ, ಅಷ್ಟು ಆಫರ್ ಕೊಡ್ತೀನಿ ಸರ್. ಇಷ್ಟೆಲ್ಲ ಅಲ್ಲ, ನಿಮಗೆ ನಿಮ್ಮ ಹತ್ರ ನಾವು ಬೇರೆ ಆಂಡ್ರಾಯ್ಡ್ ಫೋನ್ ಯಾವುದೇ ತಗೋತೀರಾ, ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇದೆಯಾ, ಫ್ಲಾಟ್ ಟೆನ್ ಪರ್ಸೆಂಟೇಜ್ ಸ್ಪಾಟ್ ಅಲ್ಲಿ ಡಿಸ್ಕೌಂಟ್ ಕೊಡ್ತೀನಿ. ಲೋನ್ಗೆ ಹೋಗ್ತೀರಾ ಸರ್, ಬಜಾಜ್ ಇದೆ, I C I C paper finance ಎಲ್ಲದೂ ಕೂಡ ಇದೆ ಸರ್. ಅದಲ್ದಲೆ ನಿಮ್ಮ ಹತ್ರ ಬೇರೆ ಆಕ್ಸೆಸರೀಸ್ ತಗೋತೀರಾ ಸರ್, ಆಕ್ಸೆಸರೀಸ್ಗೆ ಬಂದು ಫ್ಲಾಟ್ ಫಿಫ್ಟಿ ಪರ್ಸೆಂಟೇಜ್ ಡಿಸ್ಕೌಂಟ್ ಕೊಡ್ತೀನಿ ಬಂದು. ಸರ್ ಸರ್ವಿಸ್ ಹೋಗ್ಬೇಕಾ ಸರ್, ಜಾಲಹಳ್ಳಿ ಕ್ರಾಸ್ ಅಲ್ಲಿ ಸರ್ವಿಸ್ ಇಲ್ಲ ಅಂತೀರಾ ಸರ್, ಸ್ಪಾಟ್ ಅಲ್ಲಿ ಸರ್ವಿಸ್ ಬರೀ ತರ್ಟಿ ಮಿನಿಟ್ಸ್ ಅಲ್ಲಿ ಸರ್ವಿಸ್ ಮುಗಿಸ್ಕೊಡ್ತೀವಿ ಬಂದು. ಸರ್ ನಮ್ ಕೃಷ್ಣ ಟೆಲಿಕಾಂ ಬಂದು ಜಾಲಹಳ್ಳಿ ಕ್ರಾಸ್ ಅಲ್ಲಿ ಇದೆ, ರಾಜಾಜಿನಗರ ಇದೆ. ಏನೇ ಆಫರ್ಸ್ ಬೇಕು ಅಂದ್ರೆ ಈ ನಂಬರಿಗೆ ಕಾಲ್ ಮಾಡಿ, ಇಲ್ಲ ನಿಮಗೆ ಗೊತ್ತಾಗ್ಲಿಲ್ಲ ಡೈರೆಕ್ಟ್ ಜಾಲಹಳ್ಳಿ ಕ್ರಾಸು ಒಂದೇ ಸ್ಟಾಪ್ ಜಾಲಹಳ್ಳಿ ಕ್ರಾಸ್ ಅಲ್ಲೇ ನಮ್ಮ ಅಂಗಡಿ ಇರೋದು ಬಂದು ವಿಸಿಟ್ ಮಾಡಿ ಸರ್.